ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಬೆಂಗಳೂರಿಂದ ತೊಗೊಂಡು ಬಂದ ಗಿಡಗಳು ಕಟಿಂಗ್ಸು, ಆಮೇಲೆ ನನ್ನ ಫ್ರೆಂಡ್ ಮನೆಯಿಂದ ತೊಗೊಂಡು ಬಂದಂಥ ಕಟಿಂಗ್ಸನ್ನು ನಿಮಗೆ ತೋರಿಸ್ತೀನಿ, ಅದರ ಅಪ್ಡೇಟ್ ಯಾವ ರೀತಿ ಇದೆ ಅಂತ. ಹಾಗೆ ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಇದೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ವಂಡರ್ ಜ್ಯೂ ಪ್ಲ್ಯಾಂಟು ಎಲ್ಲನೂ ಚೆನ್ನಾಗಿ ಹತ್ಕೊಂಡಿದೆ. ಹಾಗೆ ಒಂದು ಬಿಳಿ ಹೂವು ಇತ್ತು ಅಲ್ಲಿ ಒಬ್ಬರ ಮನೆಯಲ್ಲಿ, ಅದರದ್ದು ಕಟಿಂಗ್ಸ್ ತೊಗೊಂಡು ಬಂದು ಹಾಕಿದ್ದೀನಿ, ನೋಡಬೇಕು ಅದು ಹೇಗೆ ಬರುತ್ತೆ ಅಂತ. ಆಮೇಲೆ ಇದು ಝೆಡ್ ಪ್ಲ್ಯಾಂಟು, ಇದು ಯಾಕೋ ಬರಲ್ಲ ಅಂತ ಅನ್ನಿಸ್ತಾ ಇದೆ, ನೋಡಬೇಕು. ಹಾಗೆ ಇದು ಒಂದು ಗಿಡ ತೊಗೊಂಡು ಬಂದಿದ್ದೆ, ಹೆಸರು ಗೊತ್ತಿಲ್ಲ ನನಗೆ. ಈ ಪೆಪರೋಮಿಯಾ ಪ್ಲ್ಯಾಂಟು ನಾನು ಒಂದು ವಿಡಿಯೋ ಮಾಡಿದ್ನಲ್ಲ ಫ್ರೆಂಡ್ ಮನೆಯದು ಅಂತ, ಬಾಲ್ಕನಿದು, ಅವ್ರ ಮನೆಯಲ್ಲಿ ತೊಗೊಂಡು ಬಂದೆ. ಇದು ಸಕ್ಯುಲೆಂಟ್ ನರ್ಸರಿನಲ್ಲಿ ತೊಗೊಂಡು ಬಂದಿದ್ದು. ಕೆಲವೊಂದನ್ನು ನರ್ಸರಿಲಿ ತಂದಿದ್ದೀನಿ, ಕೆಲವೊಂದನ್ನು ಆಂಟಿ ಮನೆಯಲ್ಲೇ ತಂದಿದ್ದೀನಿ, ಕೆಲವೊಂದು ಫ್ರೆಂಡ್ ಮನೆಯಿಂದ ತೊಗೊಂಡು ಬಂದಿದ್ದಿದೆ. ನೋಡಿ, ಇದು ಪೆಪರೋಮಿಯಾ ಪ್ಲ್ಯಾಂಟು ಹ್ಯಾಂಗಿಂಗ್ ಪಾಟಲ್ಲಿ ಬರುವಂಥದ್ದು, ಇದು ವೆರಿಗೇಟೆಡ್ಡು. ಆಮೇಲೆ ಇನ್ನೊಂದಿದೆ, ಅದು ಯಾವುದು ಅಂತ ಗೊತ್ತಿಲ್ಲ, ನಾನು ಫ್ರೆಂಡ್ ಮನೆಯಿಂದ ತೊಗೊಂಡು ಬಂದಿದ್ದು. ವಂಡರ್ ಜ್ಯೂ ಪ್ಲ್ಯಾಂಟು ಒಂದು 3-4 ಪಾಟಲ್ಲಿ ನಾನು ಹಾಕಿಟ್ಟಿದ್ದೀನಿ. ಇವೆಲ್ಲ ನರ್ಸರಿನಲ್ಲಿ ತೊಗೊಂಡು ಬಂದಂಥ ಗಿಡಗಳಿದು, ಸಕ್ಯುಲೆಂಟ್ಸು. ಆಮೇಲೆ ಇದು ಎರಡರದ್ದು ಹೆಸರು ಅವ್ರು ಏನೋ ಹೇಳಿದ್ರು, ನನಗೆ ನೆನಪಿಲ್ಲ. ಹಾಗೆ ಇದು ಒಂದು ಪೆಪರೋಮಿಯಾ ಫ್ರೆಂಡ್ ಮನೆಯಿಂದ ತೊಗೊಂಡು ಬಂದಿದ್ದು ಅಂತ ನಾನು ವಿಡಿಯೋ ಹಾಕಿದ್ನಲ್ಲ, ಅದು ಯಾರು ನೋಡಿಲ್ಲ ಅಂದರೆ ನೋಡಿ. ಬಾಲ್ಕನಿ ಗಾರ್ಡನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಷ್ಟೊಂದು ಗಿಡಗಳನ್ನು ಅವ್ರು ಹಾಕಿದ್ದಾರೆ. ಹಾಗಾಗಿ ನೀವು ಒಂದು ಸಾರಿ ಚೆಕ್ ಮಾಡಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ. ಹಾಗೆ ಬೆಂಗಳೂರಿಂದ ತೊಗೊಂಡು ಬಂದಂಥ ಗಿಡಗಳು ಕೆಲವೊಂದನ್ನು ನಾನು ಶಾರ್ಟ್ ವಿಡಿಯೋ ಹಾಕಿದ್ದೆ, ಅದನ್ನು ಕೂಡ ನಾನು ಲಿಂಕ್ ಹಾಕ್ತೀನಿ ನೋಡಿ. ನೋಡಿ, ಇದು ಸಕ್ಯುಲೆಂಟು ನನ್ನ ಫ್ರೆಂಡ್ ಮನೆಯಲ್ಲಿ ತೊಗೊಂಡು ಬಂದಿದ್ದು. ಒಂದೇ ಪಾಟಲ್ಲಿ ಸುಮಾರಾಗಿತ್ತು, ನಾನು ಅದರಲ್ಲಿ ಒಂದನ್ನು ಅವ್ರ ಹತ್ರ ಇಸ್ಕೊಂಡು ಬಂದಿದ್ದೆ. ಆಮೇಲೆ ಇದು ನಾನು ಮನೆಯಲ್ಲಿ ಕಟಿಂಗ್ ಹಾಕಿ ಹೋಗಿದ್ದೆ ಊರಿಗೆ ಹೋಗಬೇಕಾದ್ರೆ, ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ಈಗ ಮಳೆಗಾಲ ಆಗಿರೋದ್ರಿಂದ ನೀವು ಯಾವ ಕಟಿಂಗ್ ಹಾಕಿದ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಬ್ರಹ್ಮಕಮಲದ ಕಟಿಂಗ್ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮಳೆ ಜಿಟಿ ಜಿಟಿಯಾಗಿ ಮಳೆ ಬರ್ತಾಯಿತ್ತು. ನನ್ನ ಮಗಳು ಕೂಡ ಆಟ ಆಡ್ತಾ ಇದ್ದಾಳೆ. ಮಳೆ ಅಂದರೆ ಯಾವ ಮಕ್ಳಿಗೆ ಇಷ್ಟ ಆಗಲ್ಲ ಹೇಳಿ, ತುಂಬಾ ಖುಷಿಯಾಗಿ ಆಡ್ತಾಯಿದ್ಲು ಅವಳು. ಹಾಗೆ ನಾನು ಅವ್ರ ಮನೆಯಲ್ಲಿ ವಾಟರ್ ಕ್ಯಾಬೇಜ್ನು ತೊಗೊಂಡು ಬಂದಿದ್ದೆ, ನನ್ನ ಹತ್ರ ಅದು ಇರಲಿಲ್ಲ. ನನ್ನ ಫ್ರೆಂಡ್ ಮನೇಲಿ ಇಲ್ಲೇ ಲಿಂಗ್ಸೂರಲ್ಲಿ ತೊಗೊಂಡು ಬಂದಿದ್ದು. ಇದು ವಂಡರ್ ಜ್ಯೂದು ವೆರಿಗೇಟೆಡ್, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ ಇದು ನೋಡೋಕ್ಕೆ. ಇದು ನಾನು ಸಸಿ ತೊಗೊಂಡು ಬಂದಿದ್ದಿದ್ದು. ಹಾಗೆ ಒಂದಿಷ್ಟು ಅವ್ರ ಮನೇಲಿ ಪರ್ಸ್ಲೇನು, ಪೋರ್ಚುಲಕ ಎಲ್ಲನೂ ತೊಗೊಂಡು ಬಂದು ಕಟಿಂಗ್ಸ್ ಹಾಕಿದ್ದೀನಿ, ಇಲ್ಲೇ ಹಾಕಿದ್ದೀನಿ. ಯಾಕಂದರೆ ನಾನು ಅವ್ರ ಮನೆಯಿಂದ ತಂದಾಗ ತುಂಬಾ ಬಿಸಿಲಿತ್ತು. ಹಾಗಾಗಿ ಈ ರಬ್ಬರ್ ಪ್ಲ್ಯಾಂಟು ಬೆಂಗಳೂರಲ್ಲಿ ತೊಗೊಂಡಿದ್ದು, ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಕ್ತು 100 ರುಪೀಸ್ಗೆ.
ನಮ್ಮೂರಲ್ಲೆಲ್ಲ ತುಂಬಾ ಕಾಸ್ಟ್ಲಿ ಫ್ರೆಂಡ್ಸ್ ಇದು. ಹಾಗೆ ಅನ್ಬಾಕ್ಸಿಂಗ್ ವಿಡಿಯೋನ್ನೆಲ್ಲ ನೋಡಿ. ನಾನು ಬೆಂಗಳೂರಲ್ಲಿ ಸುಮಾರು ಕಡೆ ನಾನು ಸೆರಾಮಿಕ್ ಪಾಟನ್ನು ಕೇಳಿದೆ, ಎಲ್ಲ ತುಂಬಾ ಕಾಸ್ಟ್ಲಿ ಹೇಳ್ತಾಯಿದ್ರು. ನಾನು ಆನ್ಲೈನಲ್ಲಿ ನೋಡೋಣ ಅಂತ ಆನ್ಲೈನಲ್ಲಿ ನೋಡಿದೆ, ಇದು ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಅನ್ನಿಸ್ತು. ಒಂದು ಪಾಟ್ಗೆ 100 ರೂಪಾಯಿ ಹಾಗೆ ಬೀಳುತ್ತೆ ಇದು. 205 ರೂಪಾಯಿಗೆ ಎರಡು ಪಾಟ್ ಸಿಕ್ತು ನನಗೆ. ಒಂದು ಪಾಟ್ ತೊಗೊಳಕ್ಕಾಗಲ್ಲ, ಎರಡು ಪಾಟ್ ತೊಗೋಬೇಕು, ಅಂದರೆ ಮಾತ್ರ ಕಡಿಮೆಗೆ ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ದಪ್ಪ ಇದೆ, ಆಮೇಲೆ ಶೈನಿಂಗ್ ಆಗಿದೆ, ತುಂಬಾ ಚೆನ್ನಾಗಿ ಅನ್ನಿಸ್ತು, ಹೆವಿಯಾಗಿದೆ. ಆಮೇಲೆ ನೋಡಿ, ಸೈಜು ತುಂಬ ಏನು ಚಿಕ್ಕದಿಲ್ಲ, ದೊಡ್ಡದೇ ಇದೆ ಇದು. ಹಾಗೆ ಇನ್ನೊಂದು ಕೂಡ ಇದೆ, ಸೇಮ್ ಕಲರೇ, ಜೋಡಿ ಮೇಲೆ ಇಟ್ಕೋಬಹುದು, ಆ ರೀತಿಯಾಗಿದೆ. ಇದರಲ್ಲಿ ನೀವು honeydew plant, money plant, snake plant ಈ ಥರ ಸಾಕಷ್ಟು ಗಿಡಗಳನ್ನು ನೀವು ಹಾಕ್ಬೋದು. ಚಿಕ್ಕದು ತುಂಬ ಏನು ಚಿಕ್ಕದಲ್ಲ ಅಲ್ಲ, ಹಾಗಾಗಿ ನನಗೆ ಇದು ತುಂಬಾ ಚೆನ್ನಾಗಿ ಅನ್ನಿಸ್ತು. ನಾನು ನೋಡಿ ಬೇಡ ಅಂದರೆ ವಾಪಸ್ ಕೊಟ್ಟರಾಯ್ತು ಅಂದ್ಕೊಂಡಿದ್ದೆ, ಆದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಗಿಡ ಹಾಕಿದಾಗ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಯಾರಾದ್ರು ಇನ್ನೂ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡಿ. Thank you friends.